ಕೇವಲ ಮರದ ಹಣ್ಣುಗಳ ಮೇಲೆ ನಿರೀಕ್ಷೆ ಅಲ್ಲ. ಮರದ ಮೇಲೂ ನಿರೀಕ್ಷೆ ಇರಲಿ, ಹಣ್ಣುಗಳ ಕೊಡದ ಮರ ಕೂಡ ನಾವು ಬಿಸಿಲಲ್ಲಿ ನಡೆಯುವಾಗ ಕಂಡರೆ ಅದರ ನೆರಳಿನ ಅವಶ್ಯಕತೆ ಬೀಳ್ಬೋದು. ನಾನು ಖುಷಿಯಾಗಿದ್ದೀನಿ ಮಕ್ಕಳಿಂದ, ತಂದೆ ತಾಯಿಯಿಂದ, ಕುಟುಂಬದಿಂದ, ಸಂಬಂಧಿಕರಿಂದ, ಸ್ನೇಹಿತರಿಂದ, ಪ್ರೇಯಸಿಯಿಂದ, ಪ್ರಿಯತಮನಿಂದ, ಜೀವನ ಸಂಗಾತಿಯಿಂದ ಎಂದು ಹಲವಾರು ಹೇಳುವುದನ್ನು ಕೇಳಿರುತ್ತೀವಿ. ಆದರೆ ಕೇವಲ ಇನ್ನೊಬ್ಬ ವ್ಯಕ್ತಿಯ ನಿರೀಕ್ಷೆಯಿಂದ ತುಂಬ ಜನ ಮಾನಸಿಕವಾಗಿ ಸಂತೋಷವನ್ನು ಕಳೆದುಕೊಂಡಿದ್ದಾರೆ ಮತ್ತು ತಮಗಿರುವ ಬೆಲೆಯನ್ನು ಸಹ. ಉದಾಹರಣೆಗೆ ಜೀವನ ಸಂಗಾತಿಯ ಬಗ್ಗೆ ಹೇಳಬೇಕಂದ್ರೆ, ಗಂಡನ ಮೇಲಿಗಿಂತಲೂ ಹೆಚ್ಚು ಪ್ರೀತಿಯ ಯಾರ ಮೇಲೋ ಹೆಂಡತಿಗೆ ತನಗಿಂತ ಬೇರೆಯವರ ಜೊತೆ ಇದೆ, ಬೇರೆಯವರ ಜೊತೆ ತನ್ನ ಹೆಂಡತಿ ಖುಷಿಯಿಂದ ಇದ್ದಾಳೆ ಎಂದು ತಿಳಿದಾಗ ಯಾವ ಗಂಡನಿಗೂ ನೋವಾಗದಿರದು. ಕೇವಲ ಇದು ಹುಡುಗನಿಗೆ ಮಾತ್ರವಲ್ಲ, ಇಂತಹ ನೋವು ಹುಡುಗಿಗೂ ಅನ್ವಯಿಸಬಹುದು. ಇಂತಹ ಸನ್ನಿವೇಶದಲ್ಲಿ ಬಲವಂತವಾಗಿ ನನ್ನ ಪ್ರೀತಿಸು, ನನ್ನ ಜೊತೆ ಖುಷಿಯಾಗಿರು ಎಂದು ಯಾವ ರೀತಿ ಹೇಳಬಹುದು? ಬಲವಂತವಾಗಿ ಯಾವುದನ್ನು ಪಡೆಯೋಕ್ಕೂ ಆಗಲ್ಲ. ಅದಕ್ಕೆ ಯಾರಾದರೂ ಮನಸ್ಸಿಂದ ಪ್ರೀತಿ ಕೊಟ್ಟರೆ ಮಾತ್ರ ಶಾಶ್ವತ. ಮನಸ್ಸಿಂದ ಒಬ್ಬ ವ್ಯಕ್ತಿ ಪ್ರೀತಿ ಕೊಡೋದು ಅಂದರೆ ಅದು ಅವನ ಸ್ವಇಚ್ಛೆಯಿಂದ ಮಾತ್ರ. ಅದನ್ನು ನಾವು ನಿರೀಕ್ಷೆ ಮಾಡೋದ್ರಿಂದ ಸಿಗಲ್ಲ. ಹಾಗಂತ ಸಂಗಾತಿಯಿಂದ ಯಾವ ಸುಖದ ನಿರೀಕ್ಷೆ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೇವಲ ನಿಮ್ಮ ಸಂತೋಷವನ್ನು ಸಂಗಾತಿಯ ಮೇಲೆಯೇ ಅವಲಂಬಿಸಬೇಡಿ ಅಷ್ಟೇ. ಜಗತ್ತಲ್ಲಿ ಯಾವ ವ್ಯಕ್ತಿ ಕೂಡ ಸುಖದ ನಿರೀಕ್ಷೆ ಇಲ್ಲದೆ ವಿವಾಹವಾಗಲು ಸಾಧ್ಯವೇ ಇಲ್ಲ. ಆದರೆ ಇದನ್ನು ಬಿಟ್ಟರೆ ಯಾವುದರಲ್ಲೂ ಖುಷಿ ಇಲ್ಲ ಅನ್ನೋ ರೀತಿ ಇರಬಾರ್ದು. ಇದರಲ್ಲಿ ಮಾತ್ರ, ಇವರಲ್ಲಿ ಮಾತ್ರವೇ ಖುಷಿ ಅಂತ ಹೋದಾಗ ಬಹಳ ಬೇಗ ಮನಸ್ಸಿಗೆ ನೋವಾಗುತ್ತದೆ. ಸ್ನೇಹಿತರೆ, ಯಾರನ್ನು ಅವಲಂಬಿಸದೆ ನೀವು ನಿಮ್ಮಲ್ಲಿ ಪಡೆಯಬಹುದಾದ ಐದು ಸಂತೋಷದ ವಿಷಯ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅದು ಒಂದನೇದಾಗಿ ಸ್ವಂತ ಆಸಕ್ತಿ ಮತ್ತು ಹವ್ಯಾಸ ಬೆಳೆಸುವುದು. ಅಂದರೆ ನಿಮ್ಮ ಗಂಡ ಅಥವಾ ಹೆಂಡತಿ ಜೊತೆಗಿದ್ದರೂ ನಿಮ್ಮ ಕುಟುಂಬ, ಮಕ್ಕಳು, ಸಂಬಂಧಿಕರು ಇವರ ಜೊತೆ ನೀವು ಸಂತೋಷವಾಗಿರುವುದು ಅಥವಾ ಇಲ್ಲದೇ ಇದ್ದರೂ ಕೂಡ ನಿಮ್ಮ ಗಂಡ ಹೆಂಡತಿ ಜೊತೆ ನೀವು ಎಷ್ಟೇ ಖುಷಿಯಾಗಿರಿ, ಖುಷಿಯಾಗದೇ ಇರಿ, ಅದರ ಹೊರತಾಗಿಯೂ ಕೂಡ ನಿಮ್ಮನ್ನು ಉತ್ಸಾಹಗೊಳಿಸುವ ಕೆಲಸದಲ್ಲಿ ತೊಡಗಿ. ಹಾಡು, ಚಿತ್ರಕಲೆ, ಓದುವುದು, ಪ್ರವಾಸ ಮಾಡುವುದು, ಜ್ಞಾನದಲ್ಲಿ ತೊಡಗುವುದು, ಹೊಸದಾದ ವಿಡಿಯೋ ನಿರ್ಮಾಣ ಮಾಡುವುದು, ಯಾವುದಾದರೂ ಇದರಿಂದಾಗಿ ಇಂಥ ಒಂದು ಹವ್ಯಾಸ ನೀವು ಬೆಳೆಸಿಕೊಂಡಾಗ, ಇಂಥ ಯಾವುದಾದ್ರೂ ಒಂದು ಹವ್ಯಾಸದಲ್ಲಿ ನೀವು ಹೆಚ್ಚಾಗಿ ತೊಡಗಿಕೊಂಡಾಗ ನಿಮ್ಮೊಳಗೆ ನೀವು ಸಂತೋಷವನ್ನು ಕಂಡುಕೊಳ್ಬೋದು.
ಇನ್ನು ಎರಡನೇದಾಗಿ, ಒಬ್ಬರೇ ಇರುವ ಸಮಯದಲ್ಲಿ ತನ್ನನ್ನು ತಾನು ಹೆಚ್ಚಾಗಿ ಮೆಚ್ಚಿಕೊಳ್ಳುವುದು. ಅಂದರೆ ಒಂಟಿ ಅಂತ ಅನಿಸಿದಾಗಲೆಲ್ಲ ನಾನು ಒಂಟಿ ಅಲ್ಲ, ನನ್ನೊಳಗೆ ಏನೋ ಅರಿವಿದೆ, ನಾನೇನು, ನನ್ನ ಸಾಮರ್ಥ್ಯವೇನು, ನನ್ನ ಕನಸೇನು ತಿಳಿದುಕೊಂಡು ಜೀವನದಲ್ಲಿ ಮುಂದೆ ಸಾಗಲು ಇದು ನನಗೆ ಸಹಾಯ ಮಾಡುತ್ತದೆ ಎಂದು ತನ್ನ ಮೇಲೆ, ತನ್ನ ಜೀವನದ ಮೇಲೆ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಇನ್ನು ಮೂರನೇದು, ನನ್ನನ್ನು ಸಂತೋಷವಾಗಿಡುವುದು ನನ್ನ ಹೊಣೆ, ಕರ್ತವ್ಯವೆಂದು ತಿಳಿದುಕೊಳ್ಳುವುದು. ಅಂದರೆ ಹೂವಿನಲ್ಲಿ ಎಸಳುಗಳು ಇದ್ದಂತೆ ಪ್ರತಿಯೊಂದು ಜೀವನದ ಹಂತದಲ್ಲೂ ಕೂಡ ಯಾವುದನ್ನೆಲ್ಲ ನೋಡಿ ಖುಷಿ ಪಡ್ಬೋದು, ಯಾವುದನ್ನೆಲ್ಲ ಮಾಡಿ ಖುಷಿ ಪಡ್ಬೋದು, ಯಾವುದನ್ನೆಲ್ಲ ತಿಂದು ಖುಷಿ ಪಡ್ಬೋದು, ಯಾವುದರಲ್ಲೆಲ್ಲ ನಮಗೆ ಸಂತೋಷ ಸಿಗ್ತದೆ, ಯಾವುದರೆಲ್ಲ ನಮಗೆ ಯಾವ ವಿಚಾರದಿಂದ ನಮ್ಮ ಒತ್ತಡ, ಬೇಸರ, ದುಃಖ ಎಲ್ಲ ದೂರವಾಗಿ ನಾವು ಉತ್ಸಾಹದಿಂದ ನಲಿಬೋದು, ಅದನ್ನೆಲ್ಲ ನ್ಯಾಯಯುತವಾಗಿ, ಪ್ರಾಮಾಣಿಕವಾಗಿ ನಮಗಾಗಿ ಮಾಡಲೇಬೇಕು. ಇದರಿಂದಾಗಿ ನಮ್ಮೊಳಗೆ ಸಂತೋಷ ಯಾರನ್ನು ಅವಲಂಬಿಸದೇ ಬರಲು ಸಹಾಯ ಮಾಡ್ಬೋದು. ಇನ್ನು ನಾಲ್ಕನೇದು, ನಮ್ಮನ್ನು ಪ್ರೀತಿಸಲು ಅಭ್ಯಾಸ ಮಾಡುವುದು. ಅಂದರೆ ನಮ್ಮ ಯಶಸ್ಸು, ಸಣ್ಣ ಸಾಧನೆಗಳನ್ನು ಹಬ್ಬವಾಗಿ ನಾವು ಆಚರಿಸಬೇಕು. ಅಂದ್ ಅದರಿಂದ ನನಗೆ ನಾನೇ ಸಾಕು ಎಂದು ಮನಸ್ಸು ಬರಲು ಸಹಾಯ ಮಾಡ್ಬೋದು. ಐದನೇದು, ಸಂಬಂಧಗಳಲ್ಲಿ ಸಮತೋಲನ ಇರಬೇಕು. ಅಂದರೆ ಅತಿಯಾದ ಅವಲಂಬನೆ ಯಾರ ಮೇಲೂ ತಾನು ಮಾಡದಂತೆ ಎಚ್ಚರ ವಹಿಸುವುದು. ಯಾಕೆಂದರೆ ಅದು ಎರಡು ಕಡೆಯೂ ಒತ್ತಡವಾಗ್ಬೋದು. ಅದರಿಂದಾಗಿ ಪ್ರೀತಿ ಇರಲಿ, ಅದೇ ರೀತಿ ಸ್ವತಂತ್ರವೂ ಇರಲಿ ನಿಮಗೆ. ಕೊನೆಯದಾಗಿ ಒಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ನಾನಿಷ್ಟು ಹೇಳಿದ್ರಲ್ಲಿ ನಿಮಗೆ ಎಷ್ಟು ಅರ್ಥ ಆಯಿತು ಗೊತ್ತಿಲ್ಲ, ಆದರೆ ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ. ಹುಡುಗನಿಗಾಗಲಿ ಅಥವಾ ಹುಡುಗಿಗಾಗಲಿ ಅವರಿಗೆ ನಿರೀಕ್ಷೆಯ ಕನಸಿನ ಜೀವನ ಸಂಗಾತಿ ಸಿಗದೇ ಇದ್ದರೂ ಕೂಡ ಅವರು ಆಯ್ಕೆ ಮಾಡಿದ ವ್ಯಕ್ತಿ ಮಾನವೀಯತೆ ಇರುವವರೇ ಆಗಿದ್ದರೆ ಅವರು ನಿರೀಕ್ಷೆಯ ಕನಸಿನ ಜೀವನ ಸಂಗಾತಿ ಜೀವನ ಸಂಗಾತಿ ಅಲ್ಲದೆ ಹೋದರೂ ಅವರನ್ನು ನಿರೀಕ್ಷೆಯ ಕನಸಿನ ಜೀವನ ಸಂಗಾತಿಯಾಗಿ ಬದಲಿಸಬಹುದು. ಅಂದರೆ ವಿವಾಹ ವಿವಾಹ ಒಂದು ಪರಿಪೂರ್ಣ ವ್ಯಕ್ತಿಯೊಂದಿಗೆ ಆಗದಿದ್ದರೂ ವಿವಾಹ ಆದ ಮೇಲೆ ಹುಡುಗ ಮತ್ತು ಹುಡುಗಿ ಅವರವರ ಅಭಿರುಚಿ, ಹಿನ್ನೆಲೆ, ನಿರೀಕ್ಷೆಗಳು, ಆಸೆಗಳಿಗೆ ತಕ್ಕಂತೆ ಇಬ್ಬರು ಪರಿಪೂರ್ಣವಾಗಿ ಪ್ರಯತ್ನ ಮಾಡಬಹುದು ಬದಲಾಗುವ ರೀತಿ. ಆದರೆ ಇದು ಅಸಾಧ್ಯ ಆಯಿತು ಅಂದಾಗ ಇಷ್ಟೊತ್ತು ನಾನು ಹೇಳಿದ ಎಲ್ಲ ವಿಷಯಗಳು ನಿಮಗೆ ಸಹಾಯವಾಗ್ಬೋದು ಅಂತ ಅಂದ್ಕೊಳ್ತೀನಿ.